ಈ ಭಾಗದ ನಾಯಕರಾಗಿರುವಂತಹ ಸಿ ವಿ ಚಂದ್ರಶೇಖರ್ ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಆತ್ಮೀಯ ಯುವ ಮಿತ್ರರಾಗಿರುವಂತಹ ಮಹಾಂತೇಶ್ ಮೈನಾಳಿ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ರೀತಿ ಈ ಭಾಗದ ಹಿರಿಯರಾಗಿರುವಂತಹ ಪಾಲ್ಗಟ್ಟೆ ವಕೀಲರವರನ್ನ, ಅಜಯ್ ಅಗಡಿ ಅವರನ್ನ ವೇದಿಕೆ ಸ್ವಾಗತವನ್ನ ಈ ಸಂದರ್ಭದಲ್ಲಿ ಕೋರಿ.
ಇವತ್ತೇನು ಒಂದು ದೇವದುರ್ಲಭವಾದಂತ ಒಂದು ಆ ಸ್ವಾಗತವನ್ನ ಭಾಗ್ಯನಗರದ ಜನರು ಇವತ್ತು ನಮ್ಮನ್ನ ನೀವು ಏನು ಆಹ್ವಾನ ಮಾಡ್ಕೊಂಡಿದ್ದೀರಿ, ಇದು ನಮ್ಮ ಪೂರ್ವ ಜನ್ಮದ ಭಾಗ್ಯ ಅಂತ ಹೇಳಿ ಪುಣ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ನಾನು ನಾನು ಯಾವತ್ತು ಕೂಡ ಭಾಗ್ಯನಗರ ಹೆಸರನ್ನು ಕೇಳ್ತಾ ಇದ್ದೆ, ಕೊಪ್ಪಳಕ್ಕೆ ಬಂದೋಗಿದ್ದೆ ಆಗ್ಲಿ. ಇವತ್ತು ಭಾಗ್ಯನಗರಕ್ಕೆ ಬಂದ್ರೆ ಕೊಪ್ಪಳ ಒಂದು ಮಹಾನಗರ ಯಾವ ರೀತಿ ಇದೆಯೋ ಅದೇ ರೀತಿಯ ಭಾಗ್ಯನಗರ ಕೂಡ ಇವತ್ತು ನನಗೆ ಕಾಣ್ತಾ ಇರುವಂತದ್ದು ಬಂಧುಗಳೇ. ಇವತ್ತು ಇವತ್ತು ಈ ದೇಶಕ್ಕೆ ಸಂಬಂಧಪಟ್ಟ ಚುನಾವಣೆ ಆಗ್ತಾ ಇದೆ ಬಂಧುಗಳೇ. ಇವತ್ತು ದೇಶದ ಸಮಗ್ರ ಅಭಿವೃದ್ಧಿಗೋಸ್ಕರ ಆಗ್ತಾ ಇರುವಂತ ಚುನಾವಣೆ, ದೇಶದ ಸಮಗ್ರ ರಕ್ಷಣೆಗೋಸ್ಕರ ಆಗ್ತಾ ಇರುವಂತ ಒಂದು ಚುನಾವಣೆ ಬಂಧುಗಳೇ. ಇವತ್ತು ನಾನ್ ನಿಮ್ಮಲ್ಲಿ ಒಂದು ಮಾತನ್ನ ಕೇಳ್ತೇನೆ, ದೇಶದ ಸಮಗ್ರ ಅಭಿವೃದ್ಧಿ ಆಗ್ಬೇಕಂದ್ರೆ ನಮ್ಗೆ ಯಾರು ಬೇಕು? ದೇಶಕ್ಕೆ ಸಮಗ್ರ ರಕ್ಷಣೆ ಬೇಕು ಅಂದ್ರೆ ಯಾರು ಬೇಕು? ಮೋದಿ, ಮೋದಿ. ಇವತ್ತು ಮೋದಿ ಅವರು ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ಆಗ್ಬೇಕು ಅನ್ನೋಂತ ಒಂದು ಸಂಕಲ್ಪ ಇಡೀ ಭಾರತ ದೇಶದಲ್ಲಿ ನೂರ ನಲವತ್ತು ಕೋಟಿ ಇವತ್ತು ಜನರು ತೀರ್ಮಾನ ಮಾಡಿದ್ದಾರೆ ಬಂಧುಗಳೇ. ನಾಲ್ಕು ನೂರಕ್ಕೂ ಹೆಚ್ಚು ಸೀಟ್ಗಳು ಗೆಲ್ಲೋದ್ರ ಮೂಲಕ ಇವತ್ತು ನಮ್ಮ ಡಾಕ್ಟರ್ ಬಸವರಾಜು ಮೋದಿ ಅವರು ಬಗಲಾಗ ಹೋಗಿ ನಿಂತ್ಕೋಬೇಕಾ? ಎರಡ್ನೂರು ಸೀಟ್ಗಳಿಗೆ ನಿಂತ್ಕೊಂಡಿರೋ ಕಾಂಗ್ರೆಸ್ನ ರಾಹುಲ್ ಗಾಂಧಿ ಬಗಲಿಗೆ ಹೋಗಿ ರಾಜಶೇಖರ್ ಯತ್ನಾಳ್ ನಿಲ್ಬೇಕಂತೇಳಿ ನೀವು ಯೋಚನೆ ಮಾಡ್ಬೇಕು ಬಂಧುಗಳು. ಇವತ್ತು ಇವತ್ತು ಯಾವುದೇ ಒಂದು ಕಾರಣಕ್ಕೂ ಕೂಡ ಅಭಿವೃದ್ಧಿ ಅಂತಂದ್ರೆ ಸನ್ಮಾನ್ಯ ಮೋದಿಜಿಯವರು. ಇವತ್ತು ಸನ್ಮಾನ್ಯ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿ ಆಗೋದಕ್ಕಿಂತ ಮುಂಚೆ ಅಂದ್ರೆ ಎರಡು
ಭಾಗ್ಯ ಯಾವತ್ತೂ ಭಾಗ್ಯನಗರದ ಇಲ್ಲಿ ನೆರವೇರ್ತಕ್ಕಂಥ ಗುರು ಹಿರಿಯರೇ, ತಾಯಂದಿರೇ, ಅಣ್ಣ ತಮ್ಮಂದಿರೇ, ಸೋದರ ಸೋದರಿಯರೇ, ಇಲ್ಲಿ ಬರಲಿರುವ ಚುನಾವಣೆ ಒಂದು ದೇಶದ ಈ ನಡೀತಾ ಬರಲಿರುವ ಚುನಾವಣೆ ನಡೀತಾ ಇರ್ತಕ್ಕಂಥದ್ದು ದೇಶದ ಭದ್ರತೆಗಾಗಿ, ದೇಶದ ಅಭಿವೃದ್ಧಿಗಾಗಿ ಹಾಗೂ ಭಾರತವನ್ನು ವಿಶ್ವಗುರು ಮಾಡೋದಕ್ಕೆ ಸಂಕಲ್ಪ ಮಾಡಿರುವ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡೋದಕ್ಕೆ ಇಂಥ ಒಂದು ದೊಡ್ಡ ಪಕ್ಷ ನನ್ನನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯನ್ನಾಗಿ ಮಾಡಿರೋದು ಇಲ್ಲಿ ನೆರೆದಿರತಕ್ಕಂತ ಎಲ್ಲರೂ ಮತ್ತು ಕೊಪ್ಪಳ ಕ್ಷೇತ್ರ ಜನರ ಆಶೀರ್ವಾದ ಅಂತ ನಾನು ತಿಳ್ಕೊಂಡಿದ್ದೀನಿ. ದೇಶ ಅಭಿವೃದ್ಧಿ ಆಗ್ತಾ ಇದೆ. ನರೇಂದ್ರ ಮೋದಿ ಅವರು ಕಳೆದ ಹತ್ತು ವರ್ಷದಿಂದ ಒಂದು ಅಭಿವೃದ್ಧಿ ಪಥವನ್ನೇ ಬದಲಿಸಿದ್ದಾರೆ. ಅಂತ ಅಭಿವೃದ್ಧಿಯಲ್ಲಿ ಅಂತ ಅಭಿವೃದ್ಧಿಯಲ್ಲಿ ನಮ್ಮ ಕೊಪ್ಪಳವನ್ನು ಅಭಿವೃದ್ಧಿ ಮಾಡಬೇಕಾಗಿದೆ. ಕೊಪ್ಪಳದ ಅಭಿವೃದ್ಧಿ ಇನ್ನು ಚಲುವಂತ ಸಮಸ್ಯೆಗಳು ಹಾಗೆ ಇದ್ದಾವೆ. ಇದು ಯಾವುದೇ ಒಂದು ವಿಭಾಗದಲ್ಲಿರ್ಬೋದು. ಜನಾರ್ದನ್ ರೆಡ್ಡಿ ಅವರ ಅಣ್ಣವರು ಹೇಳಿದಂಗೆ ಅಂಜನಾದ್ರಿಯನ್ನ ಒಂದು ಜಗತ್ ಪ್ರಸಿದ್ಧ ಒಂದು ಧಾರ್ಮಿಕ ಸ್ಥಳ ಮಾಡ್ಬೇಕಂತ ಅವ್ರು ಸಂಕಲ್ಪ ಮಾಡಿದ್ದಾರೆ. ಅದು ಸಂಕಲ್ಪಕ್ಕೆ ಕೈ ಜೋಡಿಸೋದು ಅಷ್ಟೇ ಅಲ್ಲದೆ ಶೈಕ್ಷಣಿಕ ಶೈಕ್ಷಣಿಕವಾಗಿ, ಕೃಷಿವಾಗಿ ಎಲ್ಲಾ ವಿಭಾಗದಲ್ಲಿ ಈ ಭಾಗವನ್ನು ಅಭಿವೃದ್ಧಿ ಮಾಡಬೇಕಾಗಿದೆ. ಅದಕ್ಕೋಸ್ಕರ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ತಂದೆ ತಾಯಿಂದಿರು, ಮತದಾರ ದೇವರು ನನಗೆ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಳ್ತೇನೆ. ಇವತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳು, ಮತದಾರ ದೇವರು, ನೀವೆಲ್ಲರೂ ಆಶೀರ್ವಾದ ಮಾಡ್ತೀರಂತ ನನಗೆ ವಿಶ್ವಾಸ ಇದೆ. ತಾವು ಇವತ್ತು ಎಲ್ಲರನ್ನು ಮತ ಹಾಕಿಸಿ ಮತ ಹಾಕಿ ಎಲ್ಲರೂ ನರೇಂದ್ರ ಮೋದಿಯವರನ್ನ ಕೈ ಬಲಪಡಿಸೋದಕ್ಕೆ ಭಾರತೀಯ ಜನತಾ ಪಕ್ಷದ ಗುರುತಾದ ಕ್ರಮ ಸಂಖ್ಯೆ ಒಂದು ಕಮಲಕ್ಕೆ ಮತ ಹಾಕ್ಬೇಕಂತಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂತಾನೆ. ಎಲ್ಲರೂ ನನ್ನೊಟ್ಟಿಗೆ ಜೈಕಾರ ಹಾಕ್ಬೇಕಂತ ಇಷ್ಟಪಡ್ತೇನೆ. ಭಾರತಕ್ಕಾಗಿ ಮೋದಿ, ಭಾರತಕ್ಕಾಗಿ, ದೇಶಕ್ಕಾಗಿ, ಅಭಿವೃದ್ಧಿಗಾಗಿ, ರಕ್ಷಣೆಗಾಗಿ, ಭಾರತವನ್ನು ವಿಶ್ವಗುರು ಮಾಡಲಿಕ್ಕಾಗಿ, ಯುವಕರಿಗಾಗಿ, ದೇಶದ ಭವಿಷ್ಯಕ್ಕಾಗಿ, ನಮ್ಮ ಯುವಕರ ಭವಿಷ್ಯಕ್ಕಾಗಿ ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ಭಾರತೀಯ ಜನತಾ ಪಕ್ಷದ ಗುರುತಾದ ಕಮಲಕ್ಕೆ ತಮ್ಮೆಲ್ಲರ ಮತ ಹಾಕ್ಬೇಕಂತ ಕಳಕಳಿಯಿಂದ ಮನವಿ ಮಾಡುತ್ತಾ, ಕ್ರಮ ಸಂಖ್ಯೆ ಒಂದಕ್ಕೆ ಮತ ಮಾಡಬೇಕಂತ ಮನವಿ ಮಾಡುತ್ತಾ, ಭಾರತೀಯ ಜನತಾ ಪಕ್ಷದ ಗುರುತಾದ ಕಮಲಕ್ಕೆ ಎಲ್ಲರೂ ಕೈ ಮೇಲೆತ್ತಿ, ಭಾರತೀಯ ಜನತಾ ಪಕ್ಷದ ಗುರುತಾದ ಕಮಲಕ್ಕೆ.